ಇನ್ನು ರಘು ಆರ್ಭಟಕ್ಕೆ ಈಗ ಕುಸಿದು ಬಿದ್ದಿದ್ದಾರೆ ಅಶ್ವಿನಿ ಅವರು ಅಂತಲೇ ಹೇಳಲಾಗ್ತಾ ಇದೆ. ಹೌದು, ರಘು ಆರ್ಭಟಕ್ಕೆ ಈಗ ಅಶ್ವಿನಿ ಅವರು ತಲೆ ಕೆಡಿಸ್ಕೊಂಡು ಬಿದ್ದೋಗ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಬರ್ತಿದ್ದಂಗೆ ಇದೇನು ರೆಸಾರ್ಟ್ ಅನ್ಕೊಂಡಿದ್ದೇನೆ ಅಂತ ಹೇಳಿ ಏಕವಚನದಲ್ಲಿ ಕೇಳ್ತೆ, ಏನೇ ಪಾನೇನು ಬೇಡ, ಏಕವಚನ ಮಾತಾಡಿಸ್ಬೇಡ ನೀನು, ಬಹುವಚನ ಮಾತಾಡ, ಏ ನೀನು ಯಾವ ಸೀಮೆ ಮರ್ಯಾದೆ ಕೊಡೋದೆ, ನೀನು ನೋಡಿದೆ ಚಿಕ್ಕ ಹುಡುಗಿ ಹತ್ರ ಹೋಗ್ಬಿಟ್ಟು ಹೆಂಗೆ ಆರ್ಭಟಿಸ್ತೀಯಲ್ಲ ಪಾಪ, ಆ ಹುಡುಗಿ ಟಾರ್ಚರ್ಲ್ಲ ಕೊಟ್ಬಿಟ್ಟಲ್ಲ ನೀನು, ಹೊರಗಡೆ ನೀನು ಜನ ಎಷ್ಟು ಉಗಿತವ್ರಂತ ಗೊತ್ತಾ ನಿನಗೆ ಜಾನ್ವಿಗೆ ಅಂತಂದರೆ ಜಾನ್ವಿ ಬಂದ್ಬಿಟ್ಟು ನೀನು ಏಕವಚನದಲ್ಲಿ ಮಾತಾಡ್ತಿದ್ರೆ ನಡೀತಿರೋ ಆಚೆಗೆ ಅಂತ, ಏಯ್ ನೀನು ಯಾರೇ ನಂಗೆ ನಡೀತಿರೋ ಅಂತ ಹೇಳೋದಕ್ಕೆ ಆಚೆಗೆ ಹೋಗು ಅಲ್ಲಿಗೆ ಹೋಗು ಅನ್ನೋದಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು ಅಂತ ಹೇಳಿ ಈತ ಜಾನ್ವಿಗೆ ಕ್ಯಾಕರ್ಸಿ ಉಗಿದ್ದಾಳೆ ರಘು. ಇನ್ನು ರಘು ಆರ್ಭಟಕ್ಕೆ ಅಶ್ವಿನಿ ಜಾನ್ವಿ ಇಬ್ಬರು ಒಂದಾಗಿ ಆರ್ಭಟಿಸೋಕೆ ಹೋದ್ರು ಕೂಡ ಆಗ್ತಿಲ್ಲ. ಅವನು ನೋಡಿ ಅವನ ಆವಾಜ್ಗಳು ನೋಡಿಬಿಟ್ಟೆ ರಘು ಸಿಂಹನ ಆವಾಜಿಗೆ ಮೂಲೆ ಸೇರ್ಕೊಂಡ್ಬಿಟ್ಟಿದ್ದಾವೆ ಇರುವೆಗಳ ಥರ ಇವು ಅಂತಲೇ ಹೇಳ್ಬೋದು. ಹೌದು, ನಿಜಕ್ಕೂ ಇದೊಂದು ದೊಡ್ಡ ಮಟ್ಟಿಗೆ ಆಘಾತಕಾರಿ ಮತ್ತು ಶಾಕಿಂಗ್ ಅಂತಲೂ ಕೂಡ ಹೇಳಲಾಗ್ತದೆ. ಇನ್ನೊಂದು ಕಡೆ ಇವತ್ತು ಅಶ್ವಿನಿಗೆ ಮತ್ತು ಜಾನ್ವಿಗೆ ಇವತ್ತಿಂದ ಭಾಳ ಟಕ್ಕರ್ಗಳು ಕೊಡೋಕ್ಕೆ ರೆಡಿಯಾಗಿದೆ ರಘುಸಿಂಹ ಆವಾಜ್ಗಳು ಅಂತ ಹೇಳ್ಬೋದು. ಹೌದು, ಇವೆಲ್ಲ ನೋಡ್ಬಿಟ್ಟು ರಘುಸಿಂಹನನ್ನು ಒಳಗೆ ಬಿಡಲಾಗಿದೆ ಅಂತ ಸಹ ಹೇಳಲಾಗ್ತಿದೆ. ಹೌದು, ರಘುಸಿಂಹನ ಒಂದೇ ಆವಾಜಿಗೆ ಇವತ್ತು ಮೂಲೆ ಮುದುಕೊಂಡು ಕೂತಿದ್ದಾವೆ ಅಶ್ವಿನಿ ಮತ್ತು ಜಾನ್ವಿ. ಸದ್ಯ ನೋಡಬೇಕಾಗುತ್ತೆ ಇನ್ನು ಬೇರೆ ಬೇರೆ ಯಾವ ಯಾವ ರೀತಿ ತಿರುವುಗಳು ಪಡೆ.